ಕೇಂದ್ರ ಸರ್ಕಾರ ನಿಗದಿ ಮಾಡಿರುವ ತೊಗರಿ ಕ್ವಿಂಟಾಲ್ಗೆ ₹8000 ಕನಿಷ್ಠ ಬೆಂಬಲ ಬೆಲೆಯ ಜೊತೆಗೆ ರಾಜ್ಯ ಸರ್ಕಾರವು ₹1000 ಹೆಚ್ಚುವರಿ ಪ್ರೋತ್ಸಾಹ ಧನವನ್ನು ನೀಡಬೇಕು. ಒಟ್ಟು ₹9000 ದರದಲ್ಲಿ ತೊಗರಿಯನ್ನ ಖರೀದಿ ಕೇಂದ್ರಗಳಲ್ಲಿ ಖರೀದಿಸಿದರೆ ರೈತರಿಗೆ ಮಹತ್ತರ ಸಹಾಯವಾಗುತ್ತದೆ ಎಂದು ಬಿಜೆಪಿ ಹಿರಿಯ ಮುಖಂಡ ಮಲ್ಕೇಂದ್ರಗೌಡ ಪಾಟೀಲ್ ಹಾಗೂ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದರ್ ಕವಡಿಮಟ್ಟಿ ಆಗ್ರಹಿಸಿದರು. ಶುಕ್ರವಾರ ಮುದ್ದೇಬಿಹಾಳ ಪಟ್ಟಣ ತಂಗಡಗಿ ರಸ್ತೆಯ ಹೊರವಲಯದಲ್ಲಿರುವ ರಾಷ್ಟ್ರೀಯ ಕೃಷಿ ಸಹಕಾರ ಮಾರಾಟ ಮಹಾಮಂಡಳಿ ನಿಯಮಿತ ಶ್ರೀ ವೀರೇಶ್ವರ ಕುಕ್ಕುಟ ರೈತ ಉತ್ಪಾದಕರ ಕಂಪನಿ ವತಿಯಿಂದ ಆರಂಭಿಸಲಾದ ತೊಗರಿ ಖರೀದಿ ಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿಜಯಪುರ ಜಿಲ್ಲೆಯಲ್ಲೇ ಈ ವರ್ಷ ಪ್ರಥಮ ಬಾರಿಗೆ ರೈತ ಉತ್ಪಾದಕರ ಕಂಪನಿಯಿಂದ ತೊಗರಿ ಕೇಂದ್ರ ಆರಂಭಿಸಿರುವುದು ಸಂತಸದ ಸಂಗತಿಯಾಗಿದೆ. ಸದುಪಯೋಗವನ್ನು ತಾಲೂಕಿನ ರೈತರು ಸಂಪೂರ್ಣವಾಗಿ ಪಡೆದುಕೊಳ್ಳಬೇಕೆಂದು ಅವರು ಹೇಳಿದರು. ಈ ವರ್ಷ ಪ್ರತಿ ಎಕರೆಗೆ ಸರಾಸರಿ 1 ಕ್ವಿಂಟಲ್ ತೊಗರಿ ಉತ್ಪಾದನೆಯಾಗಿದೆ. ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯ ಜೊತೆಗೆ ರಾಜ್ಯ ಸರ್ಕಾರವು ಹೆಚ್ಚುವರಿಯಾಗಿ ₹1000 ನಿಗದಿ ಮಾಡಿದರೆ ರೈತರಿಗೆ ಬೀಜ, ಗೊಬ್ಬರ ಹಾಗೂ ಕೃಷಿ ಉಪಕರಣಗಳ ಖರೀದಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ತೊಗರಿ ಕೇಂದ್ರ ತೆರೆದಾರ, ಆದರೆ ಯಾರೂ ಇನ್ನೂ ಚಾಲೂ ಮಾಡಿಲ್ಲ. ಜಿಲ್ಲೆಯಲ್ಲೇ ಪ್ರಥಮವಾಗಿ ಇವತ್ತು ಚಾಲೂ ಮಾಡಿದಂಥ ಬಸವರಾಜ್ ಗುಳಬಾಳ್ ಅವರು ಈ ತೊಗರಿ ಕೇಂದ್ರ ಅತಿ ಹೆಚ್ಚು ತೊಗರಿ ತುಂಬಲಿ, ರೈತರಿಗೆ ಅನುಕೂಲ ಆಗಲಿ. ಕೇಂದ್ರ ಸರ್ಕಾರದ 8,000ದ ಬೆಂಬಲ ಬೆಲೆಯಲ್ಲಿ ಇವತ್ತು ತೊಗರಿ ಖರೀದಿ ಚಾಲೂ ಮಾಡ್ಯಾರ. ಇನ್ನು ಸ್ಟೇಟ್ ಗೌರ್ಮೆಂಟ್ನವ್ರು ಕೊಡ್ಬೇಕಾಗ್ಯದ. ಹೋದ ವರ್ಷ 7,500 ಸೆಂಟ್ರಲ್ದವ್ರು ಕೊಟ್ಟಿದ್ರು, 450 ರೂಪಾಯಿ ಸ್ಟೇಟ್ನವ್ರು ಕೊಟ್ಟು 8,000 ಸುದ್ದು ಮಾಡಿ ನಮ್ಮ ರೈತರಿಗೆ ಕೊಟ್ಟಿದ್ರು. ಆದರೆ ಈ ಸಲ ಇನ್ನೂ ಸ್ಟೇಟ್ ಗೌರ್ಮೆಂಟ್ನವ್ರು ಏನೂ ಅನೌನ್ಸ್ ಮಾಡಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಂಥ 8,000ಕ್ಕೆ ತಾವು ಕೂಡ 1,000 ಹಾಕಿ ಒಂದು 9,000 ಬೆಲೆ ರೈತರಿಗೆ ಕೊಟ್ಟರೆ ರೈತರ ಅನುಕೂಲ ಆಗುತ್ತಂತ ನನ್ನ ಅನಿಸಿಕೆ. ಸಾಕಷ್ಟು ಈ ವರ್ಷ ಬಂಜಿಯಾಗಿ ತೊಗರಿ ಬೆಳೆದಿಲ್ಲ, ಬಂಜಿಯಾಗಿ ತೊಗರಿ ಹಾಳಾಗ್ಯಾವ. ಅಲ್ಲೇ ಇಲ್ಲೇ ಒಂದು ನಾಲ್ಕು ಮಂದಿ ರೈತರು ಏನೋ ಸಣ್ಣ ಪುಟ್ಟ ಎಕರೆಗೆ 2-3 ಕ್ವಿಂಟಲ್ ಬೆಳೆದಾರ. ಆ ಬೆಳೆದಂಥ ಬೆಳೆಗೆ 9,000 ಕೊಟ್ಟರೆ ಅನುಕೂಲ ಆಗುತ್ತೆ. ಸೆಂಟ್ರಲ್ದವರು 5,000, 9, 8,000 ಕೊಟ್ಟಾರ. ಈಗ ಸ್ಟೇಟ್ನವರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ತಮ್ಮ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ 1,000 ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ ನಮ್ಮದೊಂದು ಅನಿಸಿಕೆ ಆಗ್ಯದ. ನಮ್ಮ ರಾಜ್ಯಾದ್ಯಂತ ಕೂಗಿದು ಅದು ನಮ್ಮ ಮುದ್ದೇಬಿಹಾಳದಿಂದ ನಾವು ನಮ್ಮ APOದಿಂದ ನಾವು ಆಗ್ರಹ ಮಾಡ್ತೀವಿ.
ರೈತರ ಬಗ್ಗೆ ಕಾಳಜಿ ಇಲ್ಲಾರ ಸರ್ಕಾರ ಅಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ನಮ್ಮ ಭಾರತ ಸರ್ಕಾರ ಈಗಾಗಲೇ 8,000 ರೂಪಾಯಿಯನ್ನು ಘೋಷಣೆ ಮಾಡೈತಿ. ಇದೇ ತಾವನೇ ಸೋಮನಗೌಡರು ಹೇಳಿದಂಗ 1,000 ಭಾಳ ಕೇಳಿಲ್ಲ ನಾವು. ಇವತ್ತು ರೈತರಿಗೆ ಈ ವರ್ಷಕ್ಕೆ ಎಕರೆಗೆ ಒಂದು ಪ್ಯಾಕೆಟನ್ನು ಬಂದಿಲ್ಲ. ಪ್ರತಿ ವರ್ಷ ಒಂದು ಎಕರೆಗೆ 8-10 ಕ್ವಿಂಟಲ್ ಬೆಳೆದಾರ. ಆದ್ರೆ ಈ ವರ್ಷ ಸರಾಸರಿಯಾಗಿ ನೋಡಿದ್ರ 1 ಕ್ವಿಂಟಲ್ ಬಿದ್ದದ. ಅದಕ್ಕೆ ರೈತರ ಇವತ್ತು ಖರ್ಚಿಗೆ, ಅವರು ದುಡ್ದಂತ ದುಡಿಮೆಗೆ ಏನು ಬೆಲೆ ಇಲ್ಲ. ಆದ್ರ ಈ 1,000 ಹಾಕಿದ್ರ ಅವರ ಮಾಡ್ತಕ್ಕಂಥ ಬೀಜ ಗೊಬ್ಬರದ ದರ ಹೋಗುತ್ತಂತೇಳಿ ನಾವು ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತೀವಿ. ಇವತ್ತ ಈ ಕೇಂದ್ರದಿಂದ ಮುದ್ದೇಬಿಹಾಳ ತಾಲೂಕಿನಲ್ಲಿರುವ ಎಲ್ಲ ರೈತರಿಗೂ ಸಹಕಾರ ತಗೊಂಡು ಇಲ್ಲಿ ನೋಂದಣಿ ಮಾಡಿ ಈ ಸೊಸೈಟಿ ಬಂದು ತಾವೆಲ್ಲರೂ ರೈತ ಬಾಂಧವರು, ಮುದ್ದೇಬಿಹಾಳ ತಾಲೂಕಿನಲ್ಲಿರುವ ಎಲ್ಲ ರೈತ ಬಾಂಧವರು, ಯಾಕಂದ್ರೆ ಹೊರಗೆ ಮಾರ್ಕೆಟ್ನ್ಯಾಗ ತೊಗರಿ ರೇಟು 6, 6,500, 7,000 ಲಾಸ್ಟು. ಮತ್ತಲ್ಲಿ ಕಮಿಷನ್ ಮುರಿತಾರ ಹಾಗೂ ಕಾಟದಲ್ಲಿ ಮೋಸ ಮಾಡ್ತಾರ. ಆದ್ರೆ ಇದು ರೈತರಿಗೆ ಎಂತ ಅನುಕೂಲ ಅಂದ್ರೆ ಸೊಸೈಟಿಗಳಿಂದ ಇಲ್ಲಿ ಏನು ಕಾಟ ಆಗತ್ತ, ಇದು ರೈತರ ಮುಂದೆ ಆಗತ್ತ. ಈ ಕಾಟ ಆಗಿ ಓದಿದ್ದು ಇವತ್ತ ನ್ಯಾಯಯುತವಾಗಿರ್ತತ. ಅದಕ್ಕೆ ಬಂಧುಗಳು, ಮುದ್ದೇಬಿಹಾಳ ತಾಲೂಕಿನ ಎಲ್ಲ ರೈತ ಬಾಂಧವರು ಇದ್ರ ಬಗ್ಗೆ ಗಮನ ಹರಿಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನೋಂದಣಿ ಮಾಡಿ ತಾವೆಲ್ಲ ಸರ್ಕಾರಕ್ಕೆ ಕೊಟ್ಟು ಅದರ ಅನುಕೂಲ ತಗೋಬೇಕಂತ ಹೇಳಿ.
ಶ್ರೀ ಬೀರೇಶ್ವರ ಕುಕ್ಕುಟ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷ ಬಸವರಾಜ್ ಗುಳಬಾಳ್ ಮಾತನಾಡಿ, ಸಂಸದ ರಮೇಶ್ ಜಿಗಜಿಣಗಿಯವರ ಸಹಕಾರದಿಂದ ಮುದ್ದೇಬಿಹಾಳದಲ್ಲಿ ರೈತರ ಹಿತಕ್ಕಾಗಿ ತೊಗರಿ ಕೇಂದ್ರ ಆರಂಭಿಸಲಾಗಿದೆ. ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಕಡೆ ನನಗೆ ಸಹಕಾರ ಮಾಡಿ ನಮ್ಮ MP ಸಾಹೇಬರು ನಮ್ಗೆ ಸಹಕಾರ ಕೊಟ್ಟರು. ಹೀಗಾಗಿ ನೀವು ಚಂದಾಗಿ ನಮ್ಮ ಹೆಸರು ತೊಗೊಂಡೋಗಿ ಇದನ್ನು ಸದುಪಯೋಗ ಪಡಿಸ್ಕೊಂಬಪ್ಪ. ಹೀಗಾಗಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ 8,000, ರಾಜ್ಯ ಸರ್ಕಾರದಿಂದ ಏನೂ ಕೊಡೋಂಗಿಲ್ಲ. ಈಗ ಅವರು ಕೇಳಿದ್ರೆ ಆಲ್ರೆಡಿ ಒಂದು ಮೀಟಿಂಗ್ ಆಗಿದೆ, ಯಾವುದೂ ಕೊಡಲ್ಲ ಅಂತ ಹೇಳಿದ್ರೆ ಆದರೂ ಒಂದು 500 ರೂಪಾಯಿ ಕೊಡು ಅಂತೇಳಿ ನಾವು ಎಲ್ಲ ಬೆನ್ನು ಹತ್ತಿದ್ದೀವಿ. ಅದನ್ನು ಈ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ಕೊಡೋಕ್ಕಾಗಲ್ಲ ಅಂತೇಳಿ ಈಗ ಆಲ್ರೆಡಿ ಒಂದು ಮೀಟಿಂಗ್ ಆಗಿದೆ. ಅದಕ್ಕೆ ಇದೇ ಒಂದು ರೈತರದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು 8,000 ರೂಪಾಯಿ ಏನು ಬೆಂಬಲ ಬೆಲೆ ಕೊಡಕತ್ತಲ್ಲ, ಅದನ್ನು ರೈತರೆಲ್ಲರೂ ಸದುಪಯೋಗ ತೊಗೊಂಡು ಇಲ್ಲೇನು ಕಾಟಾದಿಂದ ಯಾವುದು ಮೋಸ ಇರಲ್ಲ, ರೈತರಿಂದ ರೈತರಿಗಾಗಿರುವಂಥ ಒಂದು ಸಂಸ್ಥೆ ಇದು. ಹೀಗಾಗಿ ದಯವಿಟ್ಟು ಎಲ್ಲ ರೈತರು ತಮ್ಮ ನೋಂದಣಿ ಮಾಡಿಕೊಂಡು ನಮ್ಮ FPOಕ್ಕೆ ಸಹಕಾರ ನೀಡಿ ಎಲ್ಲರೂ ನೋಂದಣಿ ಮಾಡ್ಕೊಂಡು ಇದನ್ನು ಸರ್ಕಾರದ ಯೋಜನೆಯನ್ನು ಸದುಪಯೋಗ ತೊಗೋಬೇಕಂತೇಳಿ ತಮ್ಮ ಎಲ್ಲರೂ ರೈತರಲ್ಲಿ ನಾನು ಕೈ ಮುಗಿದು ಕಳಕಳಿಯಿಂದ ವಿನಂತಿಸ್ತೇನೆ. Tangadagi road, HP petrol pump ಹಿಂಭಾಗ ನಮ್ಮ ನೋಂದಣಿ ನಮ್ಮ ಸೌಹಾರ್ದ ಬ್ಯಾಂಕ್ ಹತ್ರ ನಾನು ಅದು ನೋಂದಣಿ ಎಲ್ಲರಿಗೂ ತಿಳಿಸಿದ್ದೇನೆ. ಆಲ್ರೆಡಿ ಪಾಂಪ್ಲೆಟ್ ಕೂಡ ಮಾಡಿದ್ದೇನೆ. ಎಲ್ಲರೂ ಫೋನ್ ಕಾಂಟ್ಯಾಕ್ಟು ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಎಲ್ಲರೂ ಪ್ರಚಾರ ಮಾಡ್ತಾ ಇದ್ದೀನಿ. ಅದನ್ನೆಲ್ಲರೂ ರೈತ ಸದುಪಯೋಗ ತೊಗೋಬೇಕಂತೇಳಿ ತಮ್ಮಲ್ಲಿ.
ತೊಗರಿ ಈ ಸಂದರ್ಭದಲ್ಲಿ ಸರೂರು ಮೂಲ ಗುರುಪೀಠದ ಸಿದ್ದಯ್ಯ ಗುರುವಿನ ಸಾನ್ನಿಧ್ಯವನ್ನು ವಹಿಸಿದ್ದರು. ಪುರಸಭೆಯ ಸದಸ್ಯ ಹನುಮಂತ ಬೋವಿ, ಮಹಂತೇಶ್ ಚಲವಾದಿ, ಮಲ್ಲು ಕಮಲಾಪುರ್, ಬ್ಯಾಂಕ್ ಮ್ಯಾನೇಜರ್ ಶಾಂತನಾಯಕ್, ಮುರ್ತುಜ ತಮದಡ್ಡಿ, ರಂಗಪ್ಪ ಅಜ್ಮನಿ, ಮಲ್ಲು ಮೇಟಿ, ಆನಂದ್ ತಮದಡ್ಡಿ ಸೇರಿದಂತೆ ಅನೇಕ ಗಣ್ಯರು ಹಾಗೂ ರೈತರು ಉಪಸ್ಥಿತರಿದ್ದರು.